ಸುಂದರ್ಪುರ ಅನ್ನೋ ಒಂದು ಹಳ್ಳಿನಲ್ಲಿ ಕಮಲಾ ಅನ್ನೋ ಹೆಸರಿನ ವಿಧವೆ ವಾಸ ಮಾಡ್ತಿದ್ಲು. ಅವಳಿಗೆ ಇಬ್ರು ಹೆಣ್ಮಕ್ಳಿದ್ರು, ಖುಷಿ ಮತ್ತೆ ಶ್ಯಾಮ. ಅವಳ ಮಗಳು ಖುಷಿ ತುಂಬಾ ಬೆಳ್ಳಗೆ ಮತ್ತೆ ಸುಂದರವಾಗಿದ್ಲು. ಆದ್ರೆ ಶ್ಯಾಮ ಅವಳ ಹೆಸರಿಗೆ ತಕ್ಕ ಹಾಗೆ ಶ್ಯಾಮ ಅಂದ್ರೆ ಕಪ್ಪುಗಿದ್ಲು. ಖುಷಿಗೆ ತನ್ನ ಬಣ್ಣದ ಮೇಲೆ ತುಂಬಾ ಅಹಂಕಾರ ಇತ್ತು. ಅದಕ್ಕೋಸ್ಕರ ಅವಳ ತಂಗಿ ಶ್ಯಾಮನ ಕಂಡ್ರೆ ಅವಳಿಗೆ ಸ್ವಲ್ಪನೂ ಇಷ್ಟ ಇರ್ಲಿಲ್ಲ. ಖುಷಿ ಅವಳನ್ನ ಎಷ್ಟು ದ್ವೇಷ ಮಾಡ್ತಿದ್ಲು ಅಂದ್ರೆ ಮಾತ್ ಮಾತಿಗೂ ಅವಳಿಗೆ ಅವಮಾನ ಮಾಡ್ತಾ ಇದ್ಲು. ನೋಡೋದಕ್ಕೆ ಕೆಟ್ಟದಾಗೆ ಕಪ್ಪುಗಿರೋ ಅಂತ ಶ್ಯಾಮ, ನಾನ್ ನಿನ್ಗೆ ಎಷ್ಟ್ ಸಲ ಹೇಳಿದ್ದೀನಿ ನನ್ ವಸ್ತುಗಳನ್ನ ಮುಟ್ಬೇಡ ಅಂತ, ಆದ್ರೂ ನನ್ ಬೀರುನಲ್ಲಿ ಏನ್ ಹುಡುಕ್ತಾ ಇದ್ದೆ ನೀನು? ಏನೂ ಇಲ್ಲ ಅಕ್ಕ, ಅದು ನಂದು ಓಣಿ ಸಿಗ್ತಾ ಇರ್ಲಿಲ್ಲ, ಅದಕ್ಕೆ ಒಂದ್ ವೇಳೆ ನಾನೇನಾದ್ರೂ ಅಪ್ಪಿ ತಪ್ಪಿ ನಿನ್ ಬೀರುನಲ್ಲಿ ಇಟ್ಟಿದ್ದೀನೇನೋ ಅಂತ ನೋಡ್ತಿದ್ದೆ. ಇನ್ ಮುಂದೆ ಏನಾದ್ರೂ ನನ್ ಬೀರು ಕೈ ಹಾಕಿದ್ರೆ ನಿನ್ ಕೈ ಮುರ್ದ್ ಹಾಕ್ಬಿಡ್ತೀನಿ, ಗೊತ್ತಾಯ್ತಾ? ಅಂಥದ್ದೇನ್ ಚಿನ್ನ ಇಟ್ಟಿದ್ಯಾ ನೀನು? ನಾನ್ ಕದ್ದು ಬಿಡ್ತೀನ ಅಲ್ಲಿಂದ? ಬೆಳಿಗ್ಗೆ ಬೆಳಿಗ್ಗೆ ನನ್ ತಲೆ ತಿನ್ಬೇಡ, ಅಹಂಕಾರ ಜಾಸ್ತಿ ನಿನ್ಗೆ. ಬಾಯಿ ಮುಚ್ಚು ಸಾಕು, ನಿನ್ನನ್ನ ತಂಗಿ ಅಂತ ಹೇಳ್ಕೊಳ್ಳೋದಕ್ಕೆ ನಾಚಿಕೆ ಆಗತ್ ನನ್ಗೆ. ಖುಷಿ ಮತ್ತೆ ಶ್ಯಾಮ ಒಬ್ರಿಗೊಬ್ರು ಜಗಳ ಆಡ್ಕೋತಾ ಇದ್ರು. ಅದೇ ಸಮಯಕ್ಕೆ ಕಮಲಾ ಅಲ್ಲಿಗ್ ಬರ್ತಾಳೆ. ನೀವಿಬ್ರು ಬೆಳಿಗ್ಗೆ ಬೆಳಿಗ್ಗೆ ಯಾಕ್ ಒಬ್ರಿಗೊಬ್ರು ಜಗಳ ಆಡ್ತಿದ್ದೀರಾ? ಅಮ್ಮ ಬರ್ತಿದ್ದ ಹಾಗೆ ಒಬ್ರಿಗೊಬ್ರು ಅಮ್ಮನ್ ಮುಂದೆ ಕಂಪ್ಲೇಂಟ್ಗಳನ್ನ ಹೇಳ್ಕೊಳ್ತಾ ಬೈದಾಡ್ತಾ ಇದ್ರು. ಅಮ್ಮ, ನಾನ್ ಇವಳ್ಗೆ ಎಷ್ಟು ಸಲ ಹೇಳಿದೀನಿ ನನ್ ವಸ್ತುಗಳನ್ನ ಮುಟ್ಬೇಡ ಅಂತ, ಆದ್ರೂ ಮುಟ್ತಾಳೆ ಅಮ್ಮ. ನೋಡಮ್ಮ, ಮಾತ್ ಮಾತಿಗೂ ಕಪ್ಪುಗಿರೋಳು ದರಿದ್ರದವಳು ಅಂತ ಹೇಳ್ತಾ ಇರ್ತಾಳೆ. ಮನೇಲಂತೂ ಅವಮಾನ ಮಾಡ್ತಿರ್ತಾಳೆ, ಅಲ್ಲಿ ಸ್ಕೂಲಲ್ಲಿ ಕೂಡ ನನ್ನನ್ನ ತುಂಬಾ ಅವಮಾನ ಮಾಡ್ತಾಳಮ್ಮ. ನಾನ್ ಅಕ್ಕ ಅಂತ ಕರೆಯೋದಕ್ಕೂ ಬಿಡಲ್ಲ. ಅಷ್ಟನ್ನ ಹೇಳಿ ಶ್ಯಾಮ ತುಂಬಾ ಜೋರಾಗಳ್ತಾಳೆ. ಅದಕ್ಕೆ ಕಮಲಾಗೆ ಖುಷಿ ಮೇಲೆ ತುಂಬಾ ಕೋಪ ಬರತ್ತೆ. ಖುಷಿ, ನಿನ್ ತಂಗಿ ಮೇಲೆ ಯಾಕಷ್ಟೊಂದು ದ್ವೇಷ ಮಾಡ್ತೀಯ ನೀನು? ಯಾಕಂದ್ರೆ ಅವಳು ತುಂಬಾ ಕಪ್ಪುಗಿದ್ದಾಳೆ, ನನಗಿಷ್ಟ ಇಲ್ಲ ಅಮ್ಮ. ಕಪ್ಪುಗಿರೋರು ಮನುಷ್ಯರಲ್ವಾ? ಆದ್ರೆ ನನಗಿಷ್ಟ ಇಲ್ಲ ಅಮ್ಮ. ಸಾಕ್ ಸುಮ್ನೇರು, ಇತ್ತೀಚೆಗೆ ತುಂಬಾ ಮಾತಾಡ್ತೀಯ ನೀನು. ನೀವಿಬ್ರು ರೆಡಿಯಾಗಿ ಇವಾಗ ಸ್ಕೂಲ್ಗೆ ಹೋಗಿ, ಸ್ಕೂಲಿಂದ ವಾಪಸ್ ಬಂದ್ಮೇಲೆ ನಿಮ್ಮಿಬ್ಬರನ್ನು ವಿಚಾರಿಸ್ಕೋತೀನಿ. ಏನ್ ವಿಚಾರಿಸ್ಕೋತೀಯಮ್ಮ? ನೀನ್ ಏನ್ ಬೇಕಾದ್ರೂ ಮಾಡು, ಆದ್ರೂ ಕೂಡ ಈ ಕಪ್ಪುಗಿರೋಳು ನನ್ಗಿಷ್ಟ ಇಲ್ಲ, ಇಷ್ಟ ಇಲ್ಲ. ನಾನ್ ಯಾವಾಗ್ಲೂ ಇವಳನ್ನ ದ್ವೇಷಿಸ್ತೀನಿ. ಕಮಲಾ ಬೈದ್ಲು ಅಂತ ಖುಷಿ ಸುಮ್ನೆ ಆಗ್ತಾಳೆ. ಮತ್ತೆ ಇಬ್ರು ರೆಡಿಯಾಗಿ ಅಲ್ಲಿಂದ ಸ್ಕೂಲ್ಗೆ ಹೋಗ್ತಾರೆ. ಸ್ಕೂಲಲ್ಲಿ ಲಂಚ್ ಟೈಮಲ್ಲಿ ಶ್ಯಾಮ ಆರೋಗ್ಯ ಇದ್ದಕ್ಕಿದ್ದ ಹಾಗೆ ಹಾಳಾಗೋಗತ್ತೆ. ಮತ್ತವಳು ಒಬ್ಳೇ ಕೂತ್ಕೊಂಡು ಅಳ್ತಿರ್ತಾಳೆ. ಶ್ಯಾಮ ಈ ರೀತಿ ಅಳ್ತಾ ಇರೋದನ್ನ ನೋಡಿ ಬೇರೆ ಫ್ರೆಂಡ್ಸು ಖುಷಿಗೆ ಸಹಾಯ ಮಾಡೋಕ್ ಹೇಳ್ತಾರೆ. ಹೇ ಖುಷಿ, ನಿನ್ ತಂಗಿ ಅಳ್ತಾ ಇದ್ದಾಳೆ ನೋಡಲ್ಲಿ, ಏನಾಗಿದೆ ಅಂತ ಕೇಳ್ಬಾರ್ದ ಅವಳನ್ನ? ನಿನ್ಗೆ ಅವಳು ಸ್ವಂತ ತಂಗಿ ಆದ್ರೂ ಅವಳಗ್ ಸಹಾಯ ಮಾಡಲ್ವಾ? ಏನಕ್ಕ ನೀನು? ಸುಮ್ನೆ ಇರಿ, ಜಾಸ್ತಿ ಲೆಕ್ಚರ್ ಕೊಡಕ್ ಬರ್ಬೇಡಿ. ಈ ಕಪ್ಪುಗಿರೋಳು ಅಂದ್ರೆ ನನಗ್ ಸ್ವಲ್ಪನೂ ಇಷ್ಟ ಇಲ್ಲ. ಇವಳು ಸತ್ರು ಕೂಡ ನಾನ್ ಯಾರನ್ನೂ ಕೇಳಲ್ಲ. ಆ ದೇವ್ರು ಆದಷ್ಟು ಬೇಗ ಇವಳನ್ನ ಸಾಯಿಸಿದ್ರೆ ನಾನ್ ತುಂಬಾ ಖುಷಿ ಪಡ್ತೀನಿ. ಅದೇ ಸಮಯಕ್ಕೆ ಶ್ಯಾಮ ಟೀಚರ್ ಅಲ್ಲಿಗ್ ಬರ್ತಾರೆ. ಅವರು ಖುಷಿ ಮಾತನ್ನ ಕೇಳಿ ಅವಳಿಗೆ ಅರ್ಥ ಮಾಡಿಸ್ತಾರೆ. ಖುಷಿ, ಕಪ್ಪುಗಿದ್ರೆ ಅವ್ರೇನಾದ್ರೂ ಅಪಶಕುನನಾ? ಸಂಬಂಧನ ಬಣ್ಣದಿಂದ ಕಟ್ಟಕ್ಕಾಗತ್ತಾ? ಶ್ಯಾಮ ಕಪ್ಪಗಿದ್ರೆ ಏನಾಯ್ತು, ಅವಳು ನಿನ್ ಸ್ವಂತ ತಂಗಿ ಅಲ್ವಾ? ನನ್ಗವಳಂದ್ರೆ ಇಷ್ಟ ಇಲ್ಲ ಮ್ಯಾಮ್, ಅದಕ್ಕೆ ಅವಳನ್ನ ನನ್ ತಂಗಿ ಅಂತ ಒಪ್ಕೊಳ್ಳಲ್ಲ. ಹಾಗ್ ಹೇಳಿ ಖುಷಿ ಅಲ್ಲಿಂದ ಹೊರಟೋಗ್ತಾಳೆ. ಅವಳು ಹೋದ್ಮೇಲೆ ಟೀಚರ್ ತಾನೇ ಶ್ಯಾಮ ಹತ್ರ ಹೋಗಿ ಅವಳಿಗೆ ಸಮಾಧಾನ ಹೇಳ್ತಾರೆ. ಶ್ಯಾಮ ಪುಟ್ಟ, ಏನ್ ವಿಷ್ಯ? ಒಬ್ಳೇ ಕೂತ್ಕೊಂಡ್ ಯಾಕ್ ಅಳ್ತಾ ಇದ್ಯಾ?
ಮ್ಯಾಮ್, ನಾನ್ ಕಪ್ಪಗಿದ್ದೀನಿ ಅಂತ ಕೆಲವ್ರು ಅಪಶಕುನ ಅಂತಾರೆ, ಇನ್ ಕೆಲವ್ರು ಕರಿ ಎಮ್ಮೆ ಅಂತಾರೆ. ನನ್ನ ಸ್ವಂತ ಅಕ್ಕ ಖುಷಿ ಕೂಡ ನನ್ನನ್ನ ದ್ವೇಷ ಮಾಡ್ತಾಳೆ. ಯಾವಾಗ್ಲೂ ಜಗಳ ಆಡ್ತಿರ್ತಾಳೆ. ಯಾರೂ ನನ್ನನ್ನ ಪ್ರೀತಿ ಮಾಡಲ್ಲ. ನಿಮ್ ತಾಯಿ ನಿನ್ನನ್ನ ಪ್ರೀತಿ ಮಾಡ್ತಾರಲ್ಲ? ಹಾ ಮ್ಯಾಮ್, ಮಾಡ್ತಾರೆ. ಸಾಕು, ಅಂದ್ಮೇಲೆ ನಿನ್ನನ್ನ ನೀನು ಭಾಗ್ಯಶಾಲಿ ಅನ್ಕೋ. ಯಾಕಂದ್ರೆ ಯಾರಿಗ್ ತಾಯಿ ಪ್ರೀತಿ ಸಿಗುತ್ತೋ ಅವ್ರಿಗೆ ಬೇರೆಯವ್ರ ಪ್ರೀತಿ ಬೇಕಾಗಿಲ್ಲಮ್ಮ. ನಿಜನಾ ಮ್ಯಾಮ್? ಹಾ ಹಾ, ನಿಜ್ವಾಗ್ಲೂ. ಟೀಚರ್ ಮಾತನ್ನ ಕೇಳಿ ಶ್ಯಾಮಾಗೆ ಖುಷಿಯಾಗತ್ತೆ ಮತ್ತೆ ಇಡೀ ದಿನ ನಗ್ನಗ್ತಾ ಇದ್ಲು. ಸಂಜೆ ಕಮಲಾ ಬಂದು ಶ್ಯಾಮ ಹತ್ರ ಕೂತಾಗ ಶ್ಯಾಮ ಅವಳನ್ನ ಕೇಳ್ತಾಳೆ, ಅಮ್ಮ, ಖುಷಿ ಅಷ್ಟೇ ಪ್ರೀತಿ ಮಾಡ್ತೀಯಮ್ಮ ನನ್ನನ್ನ? ಯಾವತ್ತೂ ತಾಯಿ ಪ್ರೀತಿನ ಕೇಳ್ಬಾರ್ದಮ್ಮ. ತಾಯಿಗೆ ಎಲ್ಲಾ ಮಕ್ಳು ಒಂದೇ ಆಗಿರ್ತಾರೆ. ನೀನೆಷ್ಟಿಷ್ಟನೋ ಖುಷಿ ಕೂಡ ಅಷ್ಟೇ ಇಷ್ಟ ನನ್ಗೆ. ಸತ್ಯನಾ ಅಮ್ಮ? ಮತ್ತಿನ್ನೇನಮ್ಮ, ನಿನಗೆ ನನ್ ಎದೆ ಬಗ್ದು ತೋರ್ಸಕ್ಕಾಗತ್ತಾ ಹೇಳು ನೋಡೋಣ. ಅಯ್ಯೋ ಇಲ್ಲ ಇಲ್ಲಮ್ಮ, ತಪ್ಪಾಗೋಯ್ತು ನನ್ನಿಂದ. ಯಾವತ್ತು ನೀನು ತಾಯಿ ಆಗ್ತೀಯೋ ಅವತ್ತು ಎಲ್ಲ ಅರ್ಥ ಆಗತ್ ನಿನ್ಗೆ, ತಿಳಿತಾ? ಇದೇ ಥರ ಎಷ್ಟೋ ವರ್ಷಗಳು ಕಳ್ದು ಹೋಗತ್ತೆ. ಈ ಸಮಯದಲ್ಲಿ ಖುಷಿ ಮತ್ತೆ ಶ್ಯಾಮ ಇಬ್ರೂ ಕೂಡ ಕಾಲೇಜಲ್ಲಿ PU ಓದ್ತಾ ಇರ್ತಾರೆ. ಸಮಯ ಬದ್ಲಾಗತ್ತೆ, ಆದ್ರೆ ಖುಷಿ ದ್ವೇಷದಲ್ಲಿ ಯಾವ್ದೇ ಬದ್ಲಾವಣೆ ಆಗಿರೋದಿಲ್ಲ. ಅವಳು ಇವತ್ತು ಕೂಡ ಶ್ಯಾಮನ ಅಷ್ಟೇ ದ್ವೇಷ ಮಾಡ್ತಿದ್ಲು. ಆದ್ರೆ ಈ ಮಧ್ಯದಲ್ಲಿ ಅವಳು ಕಾಲೇಜಲ್ಲಿದ್ದಂತ ಮನೀಶ್ ಅನ್ನೋ ಹುಡ್ಗನ್ ಮೇಲೆ ಪ್ರೀತಿ ಆಗಿರತ್ತೆ. ಈಗ ಅವಳಿಗೆ ಹಗ್ಲು ರಾತ್ರಿ ಮನೀಶ್ದೇ ನೆನ್ಪಾಗಿರತ್ತೆ. ಶ್ಯಾಮ ಮನ್ಸನ್ನ ನೋಯಿಸ್ಬೇಕು ಅಂತ ಅವಳು ತಾಯಿ ಹತ್ರ ಬೇಕ್ಬೇಕು ಅಂತಾನೆ ಮನೀಶ್ ಬಗ್ಗೆ ಹೇಳ್ತಾನೆ ಇರ್ತಾಳೆ. ಅಮ್ಮ, ನಿನ್ ಖುಷಿ ತುಂಬಾ ಅದೃಷ್ಟವಂತೆ, ಅವಳಿಗೆ ಮನೀಶ್ ಅಂತ ಹುಡ್ಗ ಸಿಕ್ಕಿದಾನೆ. ನಿನಗ್ಯಾಕ್ ಸಿಗಲ್ಲಮ್ಮ, ನೀನು ಕೂಡ ತುಂಬಾ ಸುಂದರವಾಗಿದ್ಯಲ್ಲ. ನಾನ್ ಅಷ್ಟು ಸುಂದರವಾಗಿದ್ದೀನಾ? ಅದಕ್ಕೆ ಮನೀಶ್ ನನ್ನನ್ನ ತನ್ನ ಪ್ರಾಣಕ್ಕಿಂತ ಹೆಚ್ಚಾಗ್ ಪ್ರೀತಿಸ್ತಾನೆ. ಹೇಳ್ತಾನೆ, ನನ್ ಪ್ರಾಣ ಬೇಕಾದ್ರೂ ಕೊಡ್ತೀನಿ, ನಿನ್ನನ್ನ ಮಾತ್ರ ಬಿಡಲ್ಲ ಅಂತ. ಅವನಿಗಿಂತ ಒಳ್ಳೆಯವರು ಅವರ ಅಪ್ಪ ಅಮ್ಮ ನಮ್ಮ ನಿನ್ನನ್ನ ಅವ್ರ ಮನೆ ಸೊಸೆ ಅಂತ ಸ್ವೀಕಾರ ಮಾಡಿದ್ದಾರೆ. ಇದೆಲ್ಲ ನನ್ನ ಸೌಂದರ್ಯದ ಚಮತ್ಕಾರನಮ್ಮ. ಕಪ್ಪಗಿರೋರ್ನ ಯಾರಿಷ್ಟಪಡ್ತಾರೆ ಹೇಳು? ಹಾಗೆಲ್ಲ ಹೇಳ್ಬೇಡ ಖುಷಿ, ಅಹಂಕಾರ ಪಡೋದು ತುಂಬಾ ಒಳ್ಳೇದಲ್ಲ. ಕಪ್ಪುಗಿರೋರು ಮನುಷ್ಯರೇ ಮಗಳೇ. ಇರ್ಬೋದಮ್ಮ, ಆದ್ರೆ ಅದನ್ನೆಲ್ಲ ನಾನ್ ಒಪ್ಕೊಳ್ಳಲ್ಲ. ಇದನ್ನೆಲ್ಲ ಖುಷಿ ತನ್ನ ಕಪ್ಪು ತಂಗಿ ಶ್ಯಾಮನ ಹೊಟ್ಟೆ ಉರ್ಸೋಕ್ ಮಾಡ್ತಾ ಇದ್ಲು. ಅವಳಿಗೆ ತನ್ನ ಸೌಂದರ್ಯದ ಮೇಲೆ ತುಂಬಾ ಅಹಂಕಾರ ಇತ್ತು. ಆದ್ರೆ ಶ್ಯಾಮ ಈಗ ಎಷ್ಟು ಬುದ್ಧಿವಂತೆ ಆಗಿದ್ಲು ಅಂದ್ರೆ ಅವಳ ಬಣ್ಣದ ಬಗ್ಗೆ ಅವಳಿಗೆ ಯಾವುದೇ ರೀತಿ ಚಿಂತೆ ಇರ್ಲಿಲ್ಲ. ಅವಳರ್ಥ ಮಾಡ್ಕೊಂಡಿದ್ಲು, ಮನುಷ್ಯನ್ನ ಅಳಿಯೋದು ರೂಪದಿಂದ ಅಲ್ಲ, ಬದ್ಲಿಗೆ ಮನ್ಸಿಂದ ಮತ್ತೆ ಗುಣದಿಂದ ಅಂತ. ಅದಕ್ಕೆ ಖುಷಿ ಮಾತನ್ನ ಕೇಳಿ ಶ್ಯಾಮಾಗೆ ಸ್ವಲ್ಪನೂ ದುಃಖ ಆಗಲ್ಲ. ಆದ್ರೆ ಕಮಲಾಗೆ ಸ್ವಲ್ಪ ದುಃಖ ಆಗೇ ಆಗತ್ತೆ. ಮಗಳೇ, ಅವಳು ಏನ್ ಹೇಳ್ತಾಳೋ ಹೇಳ್ಕೊಳ್ಳಿ ಬಿಡು, ಸ್ವಲ್ಪ ಬೆಳ್ಳಗಿದಾಳೆ ಅಷ್ಟೇ, ಅದು ಅವಳಿಗೆ ತಲೆಗೇರಿದೆ, ಯೋಚ್ನೆ ಮಾಡ್ಬೇಡ. ನನ್ನ ಪ್ರಕಾರ ನೀನು ಕೂಡ ಅವಳಷ್ಟೇ ಸುಂದರವಾಗಿದ್ಯಾ. ಅಮ್ಮ, ಈಗ ನನ್ಗೇನೂ ವ್ಯತ್ಯಾಸ ಆಗೋದಿಲ್ಲ. ಅವಳು ಏನ್ ಹೇಳ್ತಾಳೋ ಹೇಳ್ಲಿ ಬಿಡು, ನಾನ್ ಹೇಗಿದ್ದೀನೋ ಹಾಗೆ ಚೆನ್ನಾಗಿದ್ದೀನಿ. ಈ ಥರ ಶ್ಯಾಮ ತನ್ನ ಪೂರ್ತಿ ಗಮನನ ಓದಿನ ಕಡೆ ಕೊಡ್ತಾ ಇದ್ಲು. ಇನ್ನೊಂದು ಕಡೆ ಖುಷಿ ತನ್ನ ಹೆಚ್ಚಿನ ಸಮಯನ ಮನೀಶ್ ಜೊತೆ ತಿರ್ಗೋದ್ರಲ್ಲೇ ಕಳೀತಾ ಇದ್ಲು.
ಇದೇ ಥರ ಒಂದು ದಿನ ಖುಷಿ ಮನೀಶ್ ಜೊತೆ ಬೈಕಲ್ ಹೋಗುವಾಗ ಆಗ ಮನೀಶ್ ಬೈಕ್ ಆಕ್ಸಿಡೆಂಟ್ ಆಗೋಗತ್ತೆ. ಮತ್ತೆ ಈ ಆಕ್ಸಿಡೆಂಟಲ್ಲಿ ಖುಷಿಗೆ ತುಂಬಾ ದೊಡ್ಡ ಗಾಯ ಆಗತ್ತೆ. ಆದ್ರೆ ಮನೀಶ್ಗೆ ಯಾವ್ ಗಾಯನೂ ಆಗೋದಿಲ್ಲ. ಈ ಸುದ್ದಿ ಕೇಳ್ತಿದ್ದ ಹಾಗೆ ಶ್ಯಾಮ ಮತ್ತೆ ಅವ್ರಮ್ಮ ಆ ಕೂಡ್ಲೇ ಹಾಸ್ಪಿಟಲ್ ಕಡೆ ಓಡ್ ಹೋಗ್ತಾರೆ.
ಖುಷಿ ಮುಖದಲ್ಲಿ ತುಂಬಾ ಗಂಭೀರವಾದ ಗಾಯ ಆಗಿದೆ. ಅವಳನ್ನ ಕಾಪಾಡೋದಕ್ಕೆ ರಕ್ತದ ಅವಶ್ಯಕತೆ ಇದೆ.
ನೀವು ಎಷ್ಟು ಬೇಕಾದ್ರೂ ನನ್ ರಕ್ತ ತಗೊಳ್ಳಿ, ಆದ್ರೆ ನಮ್ಮಕ್ಕನ್ನ ಉಳ್ಸ್ಕೊಡಿ ಪ್ಲೀಸ್. ಈ ರೀತಿ ಶ್ಯಾಮ ರಕ್ತ ಕೊಟ್ಟಿದ್ರಿಂದ ಖುಷಿ ಪ್ರಾಣ ಉಳಿಯತ್ತೆ. ಆದ್ರೆ ಅವಳ ಮುಖದಲ್ಲಿ ದೊಡ್ಡ ಗಾಯದ ಗುರ್ತು ಉಳ್ದ್ಹೋಗತ್ತೆ. ಈ ಗುರ್ತಿನ ಕಾರಣದಿಂದ ಅವಳ ಮುಖ ತುಂಬಾ ವಿಕಾರವಾಗೋಗಿರತ್ತೆ. ಅದೇ ಕಾರಣದಿಂದಾಗಿ ಮನೀಶ್ ಕೂಡ ಅವಳ ಜೊತೆ ಮಾತಾಡೋದನ್ನ ನಿಲ್ಲಿಸ್ಬಿಡ್ತಾನೆ. ಅದ್ರಿಂದಾಗಿ ಅವಳಿಗೆ ದುಃಖದ ಬೆಟ್ಟನೇ ತಲೆ ಮೇಲ್ ಬೀಳತ್ತೆ. ನಾನ್ ತುಂಬಾ ದೊಡ್ಡ ಹುಚ್ಚಿ ಆಗಿದ್ದೆ ಅಮ್ಮ, ಈ ಪ್ರಪಂಚನ ಅರ್ಥನೇ ಮಾಡ್ಕೊಳ್ಳಿಲ್ಲ. ಆದ್ರೆ ಈಗ್ಲಾದ್ರೂ ಅರ್ಥ ಆಯ್ತಲ್ಲ, ಮನುಷ್ಯನ ಬೆಲೆ ಅಳಿಯೋದು ಅವನ ಸೌಂದರ್ಯದಿಂದ ಅಲ್ಲ, ಅವನ ಗುಣದಿಂದ ಅಳಿತಾರೆ ಅಂತ. ಈ ಘಟನೆ ನಂತ್ರ ಖುಷಿಯ ಎಲ್ಲ ಅಹಂಕಾರ ಹೊರಟೋಗತ್ತೆ. ಅಷ್ಟಾದ್ಮೇಲೆ ಅವಳಿಗೆ ತನ್ನ ತಂಗಿ ಕಪ್ಪುಗಿದ್ದಂತ ಶ್ಯಾಮ ಅವಳನ್ನ ಅಪಶಕುನ ಅನ್ಕೊಂಡಿದ್ಲಲ್ಲ, ತನ್ನ ಪ್ರೀತಿಯ ತಂಗಿ ಪ್ರಪಂಚದಲ್ಲಿ ಎಲ್ರಿಗಿಂತ ತುಂಬಾ ಒಳ್ಳೆಯವಳು ಅನ್ಸತ್ತೆ.
ತುಂಬಾ ಹಿಂದಿನ ವಿಚಾರ ಇದು. ಒಂದು ನಗರದಲ್ಲಿ ರಾಜ ರಂಜಿತ್ ಸಿಂಗ್ ಅಂತ ಇದ್ದ. ಮುಂಚೆ ರಂಜಿತ್ ಸಿಂಗ್ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿದ್ದ. ನಗರದಲ್ಲಿದ್ದ ರಾಜನನ್ನ ಸೋಲ್ಸಿ ಇವನು ರಾಜ ಆದ. ರಾಣಿ ಇಬ್ರು ಅವಳಿ ಜವಳಿ ಹೆಣ್ಮಕ್ಳಿಗೆ ಜನ್ಮ ಕೊಟ್ರು. ರಾಜಂಗೆ ಈ ವಿಷಯ ತಿಳಿತಿದ್ದ ಹಾಗೆ ಅವರ ಮಕ್ಕಳ ಮುಖವನ್ನ ನೋಡೋದಕ್ಕೆ ಬಂದ್ರು.
ಭಗವಂತನ್ಗೆ ನಮ್ಮ ಬೇಡಿಕೆ ಕೇಳಿದೆ. ಇವತ್ತು ತುಂಬಾ ವರ್ಷಗಳ ನಂತರ ನಮ್ಗೆ ಸಂತಾನ ಭಾಗ್ಯ ಸಿಕ್ಕಿದೆ.
ನಮ್ಮ ಇಬ್ಬರು ಮಕ್ಕಳು ಹುಟ್ಟುತ್ತಾನೆ ರಾಜ್ಕುಮಾರಿಯಾಗಿ ಹುಟ್ಟಿದ್ದಾರೆ. ಇಲ್ನೋಡಿ ಎಷ್ಟು ಮುದ್ದಾಗಿದ್ದಾರೆ.
ಹಾ, ಇಬ್ರು ಕೂಡ ನಮ್ಮ ದೇಶದಲ್ಲೇ ಎಲ್ಲರಿಗಿಂತ ಬೆಳ್ಳಗಿದ್ದಾರೆ. ಮತ್ತೆ ನಾನು ಇವರ ನಾಮಕರಣಕ್ಕೆ ತಯಾರಿ ನಡೆಸ್ತೀನಿ.
ರಾಜ ರಂಜಿತ್ ಸಿಂಗ್ ಹೊರಗೋಗಿ ಅವರ ಕೆಲ್ಸದವರನ್ನ ಕರೀತಾರೆ.
ಪೂರ್ತಿ ನಗರದಲ್ಲಿ ಡಂಗೂರ ಸಾರಿಸ್ರಿ, ರಾಜನ್ಗೆ ಎರಡು ಹೆಣ್ಮಕ್ಳು ಹುಟ್ಟಿದ್ದಾರೆ ಅಂತ. ಹಾಗಾಗಿ ಎಲ್ಲ ನಗರದವರು ಬರ್ಬೇಕು ಮತ್ತೆ ಪಂಡಿತರನ್ನು ಕರ್ಕೊಂಬನ್ನಿ.
ರಾಜ ಹೇಳಿದ ಪ್ರಕಾರನೇ ಇಡೀ ನಗರಕ್ಕೆ ವಿಷಯ ತಲುಪ್ತು. ತುಂಬಾ ಧೂಮ್ಧಾಮಾಗಿ ನಾಮಕರಣದ ಸಮಾರಂಭ ನಡೀತು.
ಪಂಡಿತ್ರೇ, ನನ್ನ ಪುತ್ರಿಯರ ನಕ್ಷತ್ರಕ್ಕೆ ಅನುಸಾರವಾಗಿ ಒಳ್ಳೆ ಹೆಸರನ್ನ ಇಡಿ.
ಆ ಮಹಾರಾಜ, ಒಬ್ಬಳ ಹೆಸರು ಸೋನಾ, ಇನ್ನೊಬ್ಬಳ ಹೆಸರು ಚಾಂದಿನಿ ಅಂತ ಇಡಿ. ಇವ್ರ ಮೇಲೆ ಭಗವಂತನ ವಿಶೇಷ ಕೃಪೆ ಇರುತ್ತೆ. ಹಾಗಾಗಿ ನಾನ್ ಇವ್ರಿಗೆ ಈ ಹೆಸರನ್ನ ಇಟ್ಟಿದ್ದೀನಿ.
ನಾಮಕರಣಕ್ಕೆ ತುಂಬಾ ಜನ ಬಂದಿದ್ರು. ರಾಜನ ಇಬ್ಬರು ಹೆಣ್ಣು ಮಕ್ಕಳ ನಾಮಕರಣ ಮುಗೀತು. ಮತ್ತೆ ರಾಜ ಎಲ್ಲರನ್ನೂ ಖುಷ್ ಖುಷಿಯಾಗಿ ವಿದಾಯ ಮಾಡ್ಕೊಟ್ರು. 5 ವರ್ಷದ ನಂತರ ಸೋನಾ ಮತ್ತೆ ಚಾಂದಿನಿ ಇಬ್ರು 5 ವರ್ಷದವರಾದ್ರು. ಇಬ್ಬರ ಕೂದ್ಲು ಬೆಳ್ಳಗಿತ್ತು. ರಾಜ ರಂಜಿತ್ ಸಿಂಗ್ಗೆ ಸ್ವಲ್ಪನೂ ಇಷ್ಟ ಇರ್ಲಿಲ್ಲ.
ಯಾಕಂದ್ರೆ ರಾಜನ್ನ ನೋಡೋಕೆ ಬಂದ ಎಲ್ಲರೂ ರಾಜಂಗೆ ಗೇಲಿ ಮಾಡ್ತಿದ್ರು. ಸೋನಾ ಮತ್ತೆ ಚಾಂದ್ನಿ ಹುಟ್ದಾಗ ನಿಮ್ಗೆ ಅವ್ರ ಮೇಲೆ ಎಷ್ಟು ಪ್ರೀತಿ ಇತ್ತು. ಆದ್ರೆ ಈ ನಡುವೆ ಅವರಿಬ್ರ ಮೇಲೆ ಯಾಕಿಷ್ಟು ಸಿಟ್ಟು ಮಾಡ್ಕೊಳ್ತಿದ್ದೀರಾ ನೀವು?
ನೀನೆ ನೋಡ್ತಿದ್ಯಲ್ಲ ಇವರೆಲ್ಲ ಹೇಗೆ ತಮಾಷೆ ಮಾಡ್ತಿದ್ದಾರೆ ಅಂತ. ಯಾಕಂದ್ರೆ ಇವರಿಬ್ಬರ ಕೂದಲು ಬೆಳ್ಳಗಿದೆ ಅಂತ.
ಪರದೇಶದವ್ರ ಕೂದ್ಲು ಕೂಡ ಬೆಳ್ಳಗೆ ಇರುತ್ತೆ. ಆಗ ಸೋನಾ ಮತ್ತೆ ಚಾಂದಿನಿ ಅಲ್ಲಿಗೆ ಬರ್ತಾರೆ. ಅಪ್ಪ, ನೀವ್ ಯಾಕ್ ನಮ್ಮನ್ನ ಪ್ರೀತಿನೇ ಮಾಡಲ್ಲ?
ನಾನು ನಿಮ್ಮಿಬ್ಬರ ಮುಖವನ್ನು ನೋಡೋದಕ್ಕಿಷ್ಟಪಡಲ್ಲ. ಇಷ್ಟು ಸಣ್ಣ ಹುಡುಗಿರು ನನ್ ವಿರೋಧವಾಗಿ ಮಾತಾಡ್ತೀರಾ?
ರಾಜ ರಂಜಿತ್ ಸಿಂಗ್ ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗ್ತಾರೆ. ಮತ್ತೆ ಸೋನಾ ಹಾಗೂ ಚಾಂದ್ನಿ ಕೂಡ ಅಳ್ತಾ ಅಲ್ಲಿಂದ ಬರ್ತಾರೆ. ನಾನಿವಾಗ ಏನ್ ಮಾಡ್ಲಿ? ಇವ್ರ ಕೂದ್ಲು ಬದಲಿಸ್ಬೇಕಾ ಅಥವಾ ಅವರ ಯೋಚನೆನಾ? 5 ವರ್ಷ ಹೀಗೆ ಕಳೀತು. ಒಂದಿನ ಇಬ್ರು ಸಹೋದರಿರು ಅಲ್ಲೇ ಇದ್ದ ವನಕ್ಕೆ ಬಂದ್ರು. ಅಲ್ಲಿ ಒಬ್ರು ವಯಸ್ಸಾಗಿರೋ ಮಾಲಿ ಇರ್ತಿದ್ರು. ನೀವಿಬ್ರಂತೂ ರಾಜ್ಕುಮಾರಿರು. ನಾವಿಬ್ರು ರಾಜ್ಕುಮಾರಿರಾಗಿರ್ಬಾರ್ದಿತ್ತು. ಯಾಕೆ? ಅಂತದ್ದೇನಾಯ್ತು? ಎಷ್ಟೋ ಜನರಿಗೆ ಇದು ಆಸೆ ಆಗಿರತ್ತೆ, ಅವರ ಜನ್ಮ ರಾಜಕುಟುಂಬದಲ್ಲಿ ಆಗ್ಲಿ ಅಂತ. ನಾವಿಬ್ರು ಇನ್ನೂ ಚಿಕ್ಕವರು ಮತ್ತೆ ಕೂದ್ಲು ಕೂಡ ಬೆಳ್ಳಗಿದೆ. ಆದ್ರೆ ನಿಮ್ಮಿಬ್ರ ಕೂದ್ಲು ತುಂಬಾ ಸುಂದರವಾಗಿದೆ. ನಮ್ಮನ್ ಎಲ್ರೂ ಆಡ್ಕೊಳ್ತಾರೆ. <laughs> ನನ್ನ ಹತ್ರ ನಿಮಗ್ ಕೊಡೋದಕ್ಕೆ ಏನೋ ಇದೆ, ಆದ್ರೆ ಯಾರಿಗೂ ಹೇಳ್ಬೇಡಿ. ಹಾ ಅಜ್ಜಿ, ಬೇಗ ತೋರ್ಸಿ, ಏನದು? ಅಜ್ಜಿ ಗುದ್ಲಿಯಿಂದ ಒಂದ್ ಕಡೆ ನೆಲ ಆಗಿದ್ದಾರೆ. ಮತ್ತೆ ಅಲ್ಲಿಂದ ಒಂದು ಪೆಟ್ಟಿಗೆ ತೆಗಿತಾರೆ. ಅಜ್ಜಿ ಆ ಬಾಕ್ಸ್ ತೆಗಿತಾರೆ. ಅದ್ರಲ್ಲಿ 2 ಜೋಡಿ ಚಿನ್ನ ಮತ್ತೆ ಬೆಳ್ಳಿಯ ಕೂದ್ಲಿತ್ತು. ಅವು ತುಂಬಾ ಹೊಳಿತಿತ್ತು. ವಾ, ಅದ್ಭುತ! ಇದೆಷ್ಟು ಸುಂದರವಾದ ಕೂದ್ಲು! ಹಾ, ಮತ್ತೆ ಈ ಕೂದ್ಲನ್ನ ನಾನು ನಿಮ್ಮಿಬ್ರಿಗೂ ಕೊಡ್ತೀನಿ. ಈಗ ನಿಮ್ಗೆ ಯಾವ ಕೂದ್ಲು ಬೇಕೋ ಅದನ್ನ ತಗೋಬಹುದು. ನಾನಂತೂ ಚಿನ್ನದ ಕೂದ್ಲು ತಗೊಂತೀನಿ. ಇಲ್ಲ ಇಲ್ಲ, ನನ್ನ ಹೆಸರು ಸೋನಾ. ಚಿನ್ನದ ಕೂದ್ಲು ಮೇಲೆ ಹಕ್ಕು ನನಗ್ ಮಾತ್ರ ಇರೋದು. ಆದ್ರೆ ಆ ಕೂದ್ಲು ನನಗ್ ಚೆನ್ನಾಗ್ ಕಾಣುತ್ತೆ, ಮತ್ತೆ ಅದನ್ನ ನಾನೇ ತಗೊಳ್ಳೋದು. ಚಾಂದ್ನಿ, ನಿನ್ಗೆ ಬರೀ ಬೆಳ್ಳಿ ಕೂದ್ಲೇ ಸೂಟ್ ಆಗೋದು, ಚಿನ್ನದ ಕೂದ್ಲು ನಂದು. ಸರಿ, ನಾನು ಬೆಳ್ಳಿ ಕೂದ್ಲೇ ತಗೊಂತೀನಿ. ಇಬ್ರು ಆ ಕೂದ್ಲನ್ನ ಎತ್ಕೊಂಡ್ರು. ಅಜ್ಜಿ ಅದನ್ನ ಇಬ್ಬರ ತಲೆ ಮೇಲೂ ಹಾಕಿದ್ರು. ಇಬ್ರು ಸಹೋದರಿರು ಆ ಕೂದ್ಲನ್ ನೋಡಿ ಖುಷಿ ಆದ್ರು. ಹಾಗೆ ಕುಣಿಯೋಕ್ ಶುರು ಮಾಡಿದ್ರು. ಇಲ್ ಕೇಳಿ, ನಾನ್ ನಿಮ್ಮಿಬ್ರಿಗೂ ಒಂದು ವಿಷಯ ಹೇಳೋದನ್ನ ಮರ್ತೇ ಬಿಟ್ಟೆ. ಏನು? ಈಗ ನಿಮ್ಮ ಈ ಕೂದ್ಲು ಯಾವತ್ತೂ ಬಿಚ್ಕೊಳ್ಳೋದಿಲ್ಲ. ಮತ್ತೆ ನೀವೇನಾದ್ರೂ ಇದನ್ನ ಕತ್ತರಿಸಿದ್ರೆ, ಇಲ್ಲ ಯಾರಾದ್ರೂ ಸುಳ್ಳು ಹೇಳಿದ್ರೆ ಈ ಕೂದ್ಲು ತಕ್ಷಣ ನಾಶ ಆಗತ್ತೆ. ಸರಿ ಆಯ್ತು ಅಜ್ಜಿ, ನಾವು ಸುಳ್ಳು ಹೇಳೋದೇ ಇಲ್ಲ. ಇಬ್ರು ಖುಷ್ ಖುಷಿಯಾಗಿ ಅರಮನೆಗ್ ಬರ್ತಾರೆ. ರಾಜ ರಂಜಿತ್ ಸಿಂಗ್ ಹಾಗೂ ರಾಣಿ ಈ ಜಾದು ಕೂದ್ಲನ್ನ ನೋಡಿ ತುಂಬಾ ಖುಷಿ ಆಗ್ತಾರೆ.
ಪಂಡಿತ್ರು ಹೇಳಿದ್ದಂತೂ ಸರಿಯಾಗೇ ಇದೆ. ನಾನೇ ತಪ್ಪು ಮಾಡಿದ್ದು, ನನ್ನ ಕ್ಷಮಿಸ್ಬಿಡಿ ಮಕ್ಕಳೇ.
ರಾಜಂಗೆ ಅವನ್ ಮಾಡಿದ ತಪ್ಪು ಅರಿವಾಯ್ತು. ಮತ್ತೆ ಈ ವಿಷಯ ಪೂರ್ತಿ ನಗರಕ್ಕೆಲ್ಲ ಹರಡ್ಕೊಂತು. ಎಲ್ಲರೂ ಆ ಇಬ್ಬರು ಸಹೋದರಿಯರನ್ನ ಹೊಗಳೋಕ್ ಶುರು ಮಾಡಿದ್ರು. ಮತ್ತೆ ದೂರದ ಊರಿಂದ ಎಲ್ಲ ಈ ಜಾದು ಕೂದ್ಲನ್ನ ನೋಡೋದಕ್ಕೆ ಜನ ಬರ್ತಿದ್ರು. 8 ವರ್ಷಗಳ ನಂತರ ಸೋನಾ ಮತ್ತೆ ಚಾಂದ್ನಿ ಇಬ್ರು ಕತ್ತಿ ವರ್ಸೆ ಮಾಡೋದನ್ನ ಅಭ್ಯಾಸ ಮಾಡ್ತಿದ್ರು. ಅಲ್ಲಿಗೆ ರಾಜ ಬಂದ್ರು.
ನೀವಿಬ್ರು ಇವತ್ತು ಕತ್ತಿ ವರ್ಷನ ನಿಲ್ಸಿ ಮತ್ತೆ ಮನೆಗೋಗಿ ತಯಾರಾಗಿ, ಯಾಕಂದ್ರೆ ರಾಜ ವಿಕ್ರಮ್ ಸಿಂಗ್ ನಮ್ಮ ಅರಮನೆಗ್ ಬರ್ತಿದ್ದಾರೆ.
ಆದ್ರೆ ನಾವು ಪ್ರಾಕ್ಟೀಸ್ ನಿಲ್ಸಿ ಯಾಕೆ ತಯಾರಾಗ್ಬೇಕು?
ರಾಜ ವಿಕ್ರಮ್ ಸಿಂಗ್ ಅವರ ರಾಜಕುಮಾರ ದುಷ್ಯಂತ್ ಮದುವೆ ವಿಚಾರವಾಗಿ ಚಾಂದಿನಿನ ನೋಡೋದಕ್ ಬರ್ತಿದ್ದಾರೆ. ಒಂದು ವೇಳೆ ಎಲ್ಲ ಸರಿಯಾಗಿ ನಡೆದ್ರೆ ಪಂಡಿತ್ರತ್ರ ಶುಭ ಮುಹೂರ್ತ ಕೇಳ್ಕೊಂಡು ಮದುವೆನ ನಾನು ಆದಷ್ಟು ಬೇಗ ಮಾಡಿಸ್ತೀನಿ.
ರಾಜ್ಕುಮಾರನ್ ಜೊತೆ ನಾನ್ ಮದ್ವೆ ಆಗಕ್ ಇಷ್ಟಪಡ್ತೀನಿ. ಆದ್ರೆ ಚಾಂದ್ನಿ ಮದ್ವೆ ರಾಜ್ಕುಮಾರನ್ ಜೊತೆ? ನನ್ ಕಣ್ ಮುಂದೆ ಇದೆಲ್ಲ ಹೇಗಾಗತ್ತೆ? ನನ್ನ ಕೂದ್ಲು ಚಿನ್ನದು ಮತ್ತೆ ಚಾಂದ್ನಿದು ಬೆಳ್ಳಿದು. ಮತ್ತೆ ಇದನ್ ನೋಡಿ ರಾಜ್ಕುಮಾರ ಬೇಡ ಅಂತಾನೆ.
ಏನಾಯ್ತು ಸೋನಾ, ಯಾವ ಆಲೋಚನೆಯಲ್ಲಿ ಮುಳುಗಿದ್ಯಾ?
ಇಲ್ಲ, ಏನೂ ಇಲ್ಲ, ಎಲ್ಲ ಸರಿಯಾಗಿದೆ. ನನ್ ಸಹೋದರಿಗೆ ಮದ್ವೆ ಆಗ್ತಿರೋದನ್ನ ಕೇಳಿ ನನಗ್ ತುಂಬಾನೇ ಖುಷಿ ಆಗ್ತಿದೆ. ನನ್ಗೆ ಕುಣಿಬೇಕು ಅನ್ನಿಸ್ತಿದೆ. ನಾನು ಅಪ್ಸರೆ ತರ ತಯಾರಾಗ್ತೀನಿ.
ಹಾ ಹಾ, ಖಂಡಿತ. ನನ್ನ ಇಬ್ಬರು ಪುತ್ರಿಯರ ಕೂದಲು ಸುಂದರವಾಗಿದೆ ಮತ್ತೆ ನೋಡೋದಕ್ಕೆ ದೇವತೆ ತರ ಇದ್ದಾರೆ.
ಅಪ್ಪಂಗೆ ಚೆನ್ನಾಗ್ ಗೊತ್ತು ನಾನು ಅಪ್ಸರೆ ತರ ಕಾಣಿಸ್ತೀನಿ ಅಂತ, ಆದ್ರೆ ಒಪ್ಪೋದೇ ಇಲ್ಲ. ರಾಜ್ಕುಮಾರನ್ ಜೊತೆ ನನ್ ಮದ್ವೆ ಆಗತ್ತೆ, ಇದು ತುಂಬಾ ಖುಷಿ ಪಡೋ ವಿಷಯ. ಯಾಕಂದ್ರೆ ರಾಜ್ಕುಮಾರಂಗೆ ತುಂಬಾ ಒಳ್ಳೆ ಮನ್ಸಿದೆ. ರಾಜ ಹೀಗೆ ಹೇಳಿ ಹೊರಟೋಗ್ತಾನೆ. ಚಾಂದ್ನಿ, ನೀನ್ ತಯಾರಾಗಿರು, ನಾನ್ ಬರ್ತೀನಿ. ಸೋನಾ ಚಾಂದ್ನಿನ ಕಳಿಸ್ಬಿಟ್ಲು. ಹಾಗೆ ಮಧ್ಯ ರಸ್ತೆಯಲ್ಲಿ ಇವಳೇ ನಿಂತ್ಕೊಂಡ್ಲು. ಅಲ್ಲಿಂದ ರಾಜ ವಿಕ್ರಮ್ ಸಿಂಗ್ ಅವರ ಕುಟುಂಬದ ಜೊತೆ ಅಲ್ಲಿಗೆ ಬಂದಾಗ ಇವಳು ಅವರನ್ನ ತಡಿತಾಳೆ. ನಿಲ್ಲಿ ನಿಲ್ಲಿ, ನಾನು ನಿಮ್ಮನ್ನೇ ಕರ್ಕೊಂಡು ಹೋಗಕ್ ಬಂದೆ. ಅತಿಥಿ ದೇವೋಭವ, ಅದಕ್ಕೆ ನಿಮ್ಮನ್ನ ಅರಮನೆವರೆಗೂ ಒಬ್ರೇ ಹೋಗಕ್ ಬಿಡೋಕ್ಕಾಗಲ್ಲ. ನಾನು ರಾಜ ರಂಜಿತ್ ಸಿಂಗ್ ಅವರ ಸುಪುತ್ರಿ ಚಾಂದಿನಿ. ರಾಜ ವಿಕ್ರಮ್ ಸಿಂಗ್ ಅವರ ಕುಟುಂಬಕ್ಕೆ ಸೋನಾ ತುಂಬಾ ಇಷ್ಟ ಆದ್ಲು. ಆದ್ರೆ ಅವಳು ಚಾಂದಿನಿಯ ಹೆಸರಿಟ್ಕೊಂಡು ಅವ್ರ ಮುಂದೆ ಬಂದಿದ್ಲು. ಅವಳು ಅವರನ್ನ ಅರಮನೆಗೆ ಕರ್ಕೊಂಡು ಹೋದ್ಲು. ರಾಜ ಅವರನ್ನ ತುಂಬಾ ಅದ್ಭುತವಾಗಿ ಸ್ವಾಗತ ಮಾಡ್ಕೊಂಡ.
ನಿಮ್ಮ ಮಗಳು ಚಾಂದಿನಿ ಅಂತೂ ತುಂಬಾ ಒಳ್ಳೆಯವಳು ಮತ್ತೆ ಬುದ್ಧಿವಂತೆ. ಆದ್ರೆ ನಿಮ್ಗೆಲ್ ಸಿಕ್ಕಿದ್ಲು? ರಸ್ತೆಯಲ್ಲಿ. ಅವಳಿಗೆ ಚಿನ್ನದ ಕೂದ್ಲಿದೆ. ಅವಳು ನಮ್ಮನ್ನ ಸ್ವಾಗತಿಸೋಕ್ ಬಂದಿದ್ಲು. ತುಂಬಾ ಸಂಸ್ಕಾರಸ್ತೆ. ಚಿನ್ನದ ಕೂದ್ಲ.
ರಾಜ ಇಬ್ರನ್ನೂ ಕರೆದ. ಆದ್ರೆ ಸೋನಾ ತಲೆ ಮೇಲಿದ್ದ ಕೂದ್ಲು ಮಾಯ ಆಗಿತ್ತು, ಮತ್ತೆ ಚಾಂದಿನಿಯ ಕೂದ್ಲು ಹೊಳಿತಾ ಇತ್ತು. ಸೋನಾನ ಎಲ್ಲರೂ ಆಶ್ಚರ್ಯದಿಂದ ನೋಡ್ತಾ ಇದ್ರು. ರಾಜ ವಿಕ್ರಮ್ ಹಾಗೂ ರಂಜಿತ್ ಅವರ ಕುರ್ಚಿಯಿಂದ ಮೇಲೆದ್ರು. ಸೋನಾ ಗಾಬರಿಯಿಂದ ಒಳಗಡೆ ಓಡ್ ಹೋದ್ಲು. ತನ್ನನ್ನೇ ತಾನು ಕನ್ನಡಿಲಿ ನೋಡ್ಕೊಂಡ್ಲು. ಚಾಂದ್ನಿ ಏನೋ ಯೋಚನೆ ಮಾಡ್ತಿರ್ತಾಳೆ. ಮತ್ತೆ ಅವಳಿಗೆ ಆ ಅಜ್ಜಿ 8 ವರ್ಷದ ಹಿಂದೆ ಹೇಳಿದ ಮಾತು ನೆನಪಾಗತ್ತೆ. ಇಲ್ ಕೇಳಿ, ನಾನ್ ನಿಮ್ಮಿಬ್ರಿಗೂ ಒಂದು ವಿಷಯ ಹೇಳೋದನ್ನ ಮರ್ತೇ ಬಿಟ್ಟೆ.
ಏನು? ಈಗ ನಿಮ್ಮ ಈ ಕೂದ್ಲು ಯಾವತ್ತೂ ಬಿಚ್ಕೊಳ್ಳೋದಿಲ್ಲ. ಮತ್ತೆ ನೀವೇನಾದ್ರೂ ಇದನ್ನ ಕತ್ತರಿಸಿದ್ರೆ?
ಇದು ಹೇಗ್ ಸಾಧ್ಯ ಚಾಂದಿನಿ? ನಿನ್ನ ಕೂದ್ಲಿದೆ ಅಂದ್ರೆ ಸೋನಾ ಕೂದ್ಲು ಹೇಗ್ ಮಾಯ ಆಗೋದಕ್ ಸಾಧ್ಯ?
ಚಾಂದ್ನಿ ಏನೋ ಯೋಚನೆ ಮಾಡ್ತಿರ್ತಾಳೆ. ಮತ್ತೆ ಅವಳಿಗೆ ಆ ಅಜ್ಜಿ 8 ವರ್ಷದ ಹಿಂದೆ ಹೇಳಿದ ಮಾತು ನೆನಪಾಗತ್ತೆ. ಇಲ್ ಕೇಳಿ, ನಾನ್ ನಿಮ್ಮಿಬ್ರಿಗೂ ಒಂದು ವಿಷಯ ಹೇಳೋದನ್ನ ಮರ್ತೇ ಬಿಟ್ಟೆ. ಏನು? ಈಗ ನಿಮ್ಮ ಈ ಕೂದ್ಲು ಯಾವತ್ತೂ ಬಿಚ್ಕೊಳ್ಳೋದಿಲ್ಲ. ಮತ್ತೆ ನೀವೇನಾದ್ರೂ ಇದನ್ನ ಕತ್ತರಿಸಿದ್ರೆ ಇಲ್ಲ ಯಾರಾದ್ರೂ ಸುಳ್ಳು ಹೇಳಿದ್ರೆ ಈ ಕೂದ್ಲು ತಕ್ಷಣ ನಾಶ ಆಗತ್ತೆ. ಆ ವಯಸ್ಸಾಗಿದ್ದ ಅಜ್ಜಿ ಹೇಳಿದ್ರು, ನಾವೇನಾದ್ರೂ ಸುಳ್ಳು ಹೇಳಿದ್ರೆ ನಮ್ಮ ಕೂದ್ಲು ನಾಶ ಆಗತ್ತೆ ಅಂತ. ನನ್ನಿಂದ ತಪ್ಪಾಯ್ತು. ನನ್ ಸಹೋದರಿ ಮೇಲೆ ಹೊಟ್ಟೆ ಉರ್ಕೊಂಡು ಸುಳ್ಳು ಹೇಳ್ಬಿಟ್ಟೆ. ನನ್ ರಾಜ್ಕುಮಾರನ್ ಜೊತೆ ಮದ್ವೆ ಆಗೋಕ್ ಇಷ್ಟ ಇತ್ತು. ನನ್ನ ಕ್ಷಮಿಸ್ಬಿಡಿ. ಏನೂ ತೊಂದರೆ ಇಲ್ಲ ಸೋನಾ, ನೀನು ಈಗ್ಲೂ ರಾಜ್ಕುಮಾರನ್ನ ಮದ್ವೆ ಆಗ್ಬೋದು. ಮತ್ತೆ ಈ ಮಾತನ್ನ ನೀನ್ ನನ್ಗೆ ಮುಂಚೆನೆ ಹೇಳಿದ್ರೆ ನಾನು ಬೇಡ ಅಂತಿರ್ಲಿಲ್ಲ. ನಾನು ಎಷ್ಟು ತಪ್ಪು ಮಾಡ್ಬಿಟ್ಟೆ. ನನ್ನ ಭಗವಂತ ಕ್ಷಮಿಸೋದೇ ಇಲ್ಲ. ಸೋನಾಳ ಸ್ವಾರ್ಥ ಹಾಗೂ ಸುಳ್ಳು ಎಲ್ಲರ ಕಣ್ಮುಂದೆ ಬಂತು. ವಿಕ್ರಮ್ ಸಿಂಗ್ ಅವನ ಮಗನ್ ಜೊತೆ ಸೋನಾಳ ಮದ್ವೆ ಮಾಡೋದಕ್ಕೆ ಒಪ್ಲಿಲ್ಲ.
ಸೋನಾ ತುಂಬಾ ಸ್ವಾರ್ಥಿ. ಅವಳಿಗೆ ಅವಳ ತಪ್ಪಿಗೆ ಶಿಕ್ಷೆ ಸಿಕ್ಕಿದೆ. ಆದ್ರೆ ನಾವು ಸೋನಾ ಜೊತೆ ರಾಜಕುಮಾರನ ವಿವಾಹ ಮಾಡೋದಿಲ್ಲ.
ಸೋನಾ ದುಕ್ಕುಳ್ಸಿ ದುಕ್ಕುಳ್ಸಿ ಅತ್ಲು. ಮತ್ತೆ ಚಾಂದಿನಿಯ ಮದ್ವೆ ರಾಜ್ಕುಮಾರನ್ ಜೊತೆ ಧೂಮ್ಧಾಮಾಗ್ ಆಯ್ತು. ಸೋನಾಳಿಗೆ ಪಶ್ಚಾತ್ತಾಪ ಮಾತ್ರನೇ ಉಳ್ಕೊಂತು.